ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಆರೋಗ್ಯ ಬಂದಿದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆರೋಗ್ಯ ಇಲ್ಲ ಅಂತಂದರೆ ನಾವು ಏನು ಮಾಡೋಕ್ಕೋಗೋದಿಲ್ಲ. ಮಾನಸಿಕವಾಗಿ ದೈಹಿಕವಾಗಿ ಎರಡರಲ್ಲೂ ಕುಗ್ಗಿಬಿಡ್ತೀವಿ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಒಂದಿದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ಅಂತ ಅಂದರೆ, ವಿಡಿಯೋ ಎಂಡ್ ತನಕ ನೋಡಿದರೆ ನಿಮಗೆ ಉಪಯೋಗ ಇದೆ, ಉಪಯುಕ್ತವಾದ ಮಾಹಿತಿ ಇವತ್ತು ನಾನು ತಂದಿರೋದು. ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋ ಮಾಡ್ತಿರೋದು ಫ್ರೆಂಡ್ಸ್. ಕಾರಣಾಂತರಗಳಿಂದ ವೀಡಿಯೋ ಮಾಡಲಿಕ್ಕಾಗಿರೋದಿಲ್ಲ, ಆಗಿಲ್ಲ, ಅದಕ್ಕೋಸ್ಕರ ನಾನು ಕ್ಷಮಿಸಿ ಫ್ರೆಂಡ್ಸ್. ನನ್ನ ಎಲ್ರಿಗೂ ಉಪಯೋಗ ಆಗಬೇಕಂತ ಒಬ್ಬೊಬ್ರು ಹೇಳೋದಿಲ್ಲ ಫ್ರೆಂಡ್ಸ್, ಎಲ್ರಿಗೂ ಎಲ್ರಿಗೂ ಉಪಯೋಗ ಆಗಬೇಕಂತಲೇ ನಾನು ಹೇಳ್ತಿರೋದು. ಆರೋಗ್ಯದ ಬಗ್ಗೆ ಕಾಳಜಿ ಇರೋರು ಮಾತ್ರ ಈ ವಿಡಿಯೋ ನೋಡ್ತೀರಾ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಯಾವುದೇ ಸುಳ್ಳು ವೀಡಿಯೋಕ್ಕೋಸ್ಕರ ಸುಳ್ಳು ಮಾಹಿತಿ ನಾನು ಎಂದೂ ನೀಡೋಕ್ಕೋಗೋದಿಲ್ಲ. ಯಾಕಂದರೆ ಇದನ್ನು ನೋಡಿ ಇನ್ನೊಬ್ಬರು ಮಾಡ್ತಿರ್ತಾರೆ, ಅವ್ರಿಗೂ ನೋವು ಇರುತ್ತೆ. ಅದಕ್ಕೋಸ್ಕರ ಯಾತ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಈಗಾಗಲೇ ನೀವು ಇದನ್ನು ನೋಡಿರ್ತೀರ, ತಮ್ಲೈನ್ ನೋಡಿರ್ತೀರ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಇದು ಯಾವುದ್ರ ಬಗ್ಗೆ ಅಂತ ನಿಮಗೆ ಗೊತ್ತಾಗಿದೆ ಆಲ್ರೆಡಿ ಹೇಳ್ತೇನೆ ಫ್ರೆಂಡ್ಸ್. ಇದು ಮೂಲ ವ್ಯಾಧಿ. ಮೂಲ ವ್ಯಾಧಿ ಅಂದರೆ ಅದು ಮೂಲ ವ್ಯಾಧಿನೇ ಫ್ರೆಂಡ್ಸ್. ಅದು ತುಂಬ ಜನಗಳಿಗೆ ಬಂದಿರೋರ್ಗೋಸ್ ಬಂದಿರೋರ್ಗೇ ಅದ್ರ ನೋವು ಅನುಭವ ಆಗಿರೋದು. ಯಾಕಂದರೆ ತುಂಬಾ ನರಳಾಡ್ತಾರೆ ಅದರಿಂದ, ತುಂಬ ಮಾನಸಿಕವಾಗಿ ದೈಹಿಕವಾಗಿ ಎರಡರಲ್ಲೂ ತುಂಬಾ ನೊಂದಿರುತ್ತಾರೆ ಫ್ರೆಂಡ್ಸ್. ಮೂಲವ್ಯಾಧಿ ಬಂದರರು ನಾನು ನೋಡಿದ್ದೀನಿ. ಮತ್ತು ಅದು ತುಂಬ ನೋವು ಮತ್ತು ಬ್ಲೀಡ್ ಆಗ್ತಿರೋದು, ಅದರಲ್ಲೇ ಮೂರ್ನಾಲ್ಕು ಥರ ಇದ್ದಾವೆ ಅಂತ ಪೈಲ್ಸ್ ಒಳಗೆ ಗೊತ್ತು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದನ್ನೆಲ್ಲಿ ನೆಗ್ಲೆಜೆನ್ಸಿ ಮಾಡ್ದ ವೀಡಿಯೋ ಎಂಡ್ ತನಕ ನೋಡಬೇಕಾಗಿ ಕಳಕಳಿ ಪ್ರಾರ್ಥನೆ. ಮತ್ತು ಇನ್ನೊಂದು ಇದು ಎರಡು ರೆಮಿಡಿ ಬರುತ್ತೆ, ಎರಡು ಎರಡು ಎರಡಕ್ಕೂ ಬರುತ್ತೆ ಇದು. ನಮ್ಮ ಹಲ್ಲು ಶಾಶ್ವತವಾಗಿ ಕೊನೆ ತನಕ ನಾವು ಜೀವವಿರುವರೆಗೂ ಕೊನೆ ತನಕ ಇರಬೇಕು ಅಂದರೆ, ಹಲ್ಲು ಆಲ್ರೆಡಿ ಇದ್ದು ಬಿದ್ದಿರೋರಲ್ಲವ, ಇದು ಇರೋರ್ದು ಹೇಳ್ತೀನಿ, ಕೊನೆ ತನಕ ಇರಬೇಕು ಅಂತಂದರೆ ನಾನು ಹೇಳೋದನ್ನ ಕಿವಿಗೊಟ್ಟು ದಯವಿಟ್ಟು ಕೇಳಿ, ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಮತ್ತು ಮೊದಲನೆಯದಾಗಿ ನಾನು ಹಲ್ಲಿನ ಬಗ್ಗೆ ಹೇಳ್ತೀನಿ. ಇದು ಇದು ಯಾವುದು ಸೊಪ್ಪು ಅಂತ ನೀವು ಹಳ್ಳಿ ಜನಗಳಿಗೂ ಗೊತ್ತು, ಕೆಲವುಗಳು ಚ ಕೆಲ ಜನಗಳಿಗೆ ಗೊತ್ತಿಲ್ಲ. ಎಲ್ಲ ಸಸ್ಯದ ಬಗ್ಗೆನೂ ತಿಳ್ಕೊಬೇಕು. ನಮ್ಮ ಕರ್ನಾಟಕದ ನಮ್ಮ ಇಂಡಿಯಾದಲ್ಲಿ ಹುಟ್ಟಿ ನಾವು ಸಸ್ಯಗಳು, ಗಿಡಮೂಲಿಕೆಗಳನ್ನು ಎಲ್ಲದನ್ನು ಅರ್ಥಕೊಳ್ಬೇಕು ಫ್ರೆಂಡ್ಸ್. ಏಕೆಂದರೆ ಎಮರ್ಜೆನ್ಸಿಗೆ ಯಾವುದನ್ನು ನಮಗೆ ಹಾಸ್ಪಿಟ್ಲು ಹತ್ರ ಇರೋದಿಲ್ಲ ಅಂತಂದ್ರೂ ಇದು ಉಪಯೋಗಕ್ಕೆ ಬರ್ತಿರುತ್ತೆ ಎಮರ್ಜೆನ್ಸಿಗೆ. ಮತ್ತು ಎಲ್ಲದರ ಬಗ್ಗೆ ನಾನು ಇದು ಒಂದೇ ಅಲ್ಲ ಹೇಳ್ತಿರೋದು, ಎಲ್ಲ ಜಾತಿಯ ಸಸ್ಯಗಳ ಬಗ್ಗೆನೂ ನಾವು ಅರ್ಥಕೊಳ್ಬೇಕು ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ, ಕೊರಿಬೇಡ ಅಂತ ಹೇಳ್ಬೇಡಿ, ಹೇಳ್ತೀನಿ ಇದ್ರ ಸಸ್ಯ ಬಗ್ಗೆ. ಇದು ಈ ಒಣಗಿ ಇರೋದಕ್ಕೋಸ್ಕರ ನಿಮಗೆ ಗೊತ್ತಾಗ್ತಿಲ್ಲ, ಆದ್ರೂ ಆ ಸಸ್ಯ ಪ್ಲಾಂಟ್ ಒಂದು ನಾನು ಫೋಟೋ ತೆಗೆದು ಸೈಡ್ ಸೈಡ್ ಇದು ಹಾಕ್ತೀನಿ. ನನಗೆ ಅಷ್ಟೊಂದು ವೀಡಿಯೋ ಮಾಡಲಿಕ್ಕೆ ಮತ್ತು ಜಾಸ್ತಿ ಎಡಿಟ್ ಮಾಡಲಿಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ನಾನು ಒಂದು ಸಸ್ಯ ಹೇಳಿ ಮತ್ತು ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ ಫ್ರೆಂಡ್ಸ್. ತುಂಬಾ ಉಪಯುಕ್ತವಾದಲ್ಲ, ಭಾಳ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ ಇದ್ರ ಬಗ್ಗೆ. ಇದು ಬಂದುಬಿಟ್ಟು ಉತ್ತರಾಣಿ ಅಂತ, ನೀಲಿ ಉತ್ತರಾಣಿ ಅಂತ ಹೇಳ್ತಾರೆ, ಹೆಣ್ಣು ಉತ್ತರಾಣಿ ಅಂತ ಹೇಳ್ತಾರೆ. ಇದು ನೀಲಿ ಹೂವು ಬಿಡುತ್ತೆ ಫ್ರೆಂಡ್ಸ್. ಇದು ಇಲ್ಲಿ ಇಲ್ಲಿ ಈ ಭಾಗದಲ್ಲಿ ನೀಲಿ ಉತ್ತರಾಣಿ ಬರುತ್ತೆ. ಅದು ಮಾಮೂಲಿ ಉತ್ತರಾಣಿ ಏನಾಗುತ್ತೆ ಅಂದರೆ ಮುಳ್ಳು ಮುಳ್ಳು ಇರುತ್ತೆ ಫ್ರೆಂಡ್ಸ್. ಇದು ಈ ಉತ್ತರಾಣಿಗೆ ಏನಾಗುತ್ತೆ ಅಂದರೆ ಈ ಉತ್ತರಾಣಿಗೆ ಮುಳ್ಳು ಇರೋದಿಲ್ಲ ಫ್ರೆಂಡ್ಸ್. ಇದಕ್ಕೆ ಇದಕ್ಕೆ ಮುಳ್ಳು ಇರೋದಿಲ್ಲ. ಇದು ಇಲ್ಲಿ ಈ ಈ ಭಾಗದಲ್ಲಿ ಹೂವು ಬಿಡುತ್ತೆ, ನೀಲಿ ನೀಲಿ ಕಲರ್ ಹೂವು ಬಿಡುತ್ತೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಈ ಪ್ಲಾಂಟ್ ಸಿಗುತ್ತೆ. ನಾನು ಆಲ್ರೆಡಿ ಸೈಡಲ್ಲಿನೂ ಹಾಕಿರ್ತೀನಿ ನೋಡಿ ಫೋಟೋನ, ಓಕೆನಾ? ಆಯಿತು. ಇದು ನೀಲಿ ಉತ್ತರಾಣಿ ಅಂತ. ಇದು ಮಾಮೂಲಿ ಉತ್ತರಾಣಿ ಬಟ್ಟೆಗೂ ಎಲ್ಲ ತರ್ಚ್ಕೊಳ್ತಿರುತ್ತಲ್ಲ, ಅದು ಮುಳ್ಳು ಬೀಜ ಬೀಜ ಎಲ್ಲ ಬಟ್ಟೆಗಂಟು ಬಿಡುತ್ತೆ. ನೋಡಿರ್ತೀರ ನೀವು. ಮಾಮೂಲಿ ಉತ್ತರಾಣಿ ಎಲ್ಲಿ ಬೇಕಾದರೂ ಸಿಗುತ್ತೆ. ಇದು ನೀಲಿ ಉತ್ತರಾಣಿ, ಹೆಣ್ಣು ಉತ್ತರಾಣಿ ಅಂತ ಹೇಳ್ತಾರೆ, ಓಕೆನಾ? ಇದ್ರ ವಿಶೇಷ ಏನಪ್ಪ ಅಂದರೆ ಇದನ್ನು ಹಸಿ ಇದು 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 ಹಸಿ ಎಲೆ ಇರುತ್ತಲ್ಲ ಫ್ರೆಂಡ್ಸ್, ಈ ಥರ ಹಸಿ ಎಲೆ ಇರುತ್ತೆ. ಈ ಥರ ಒಂದು ಸ್ವಲ್ಪ ಒಂದು ಇಷ್ಟು ಇಷ್ಟು ನಾವು ತಗೊಂಡು ದಿನ ತಿಂತ ಬಂದರೆ ಯಾರು ಮೂಲವ್ಯಾಧಿ ಪೈಲ್ಸ್ ಇದ್ದ ಬಳಲ್ತಿರ್ತಾರೋ, ರಕ್ತ ಮೂಲವ್ಯಾಧಿ, ಮಳೆ ಮೊಳಕೆ ಮೂಲವ್ಯಾಧಿ, ಮತ್ತು ಇದು ಒಳಗೆ ಏನಂತಾರೆ ಇನ್ನು ಒಂದು ನಾಲ್ಕೈದು ನಮೂನೆ ಮೂಲವ್ಯಾಧಿ ಇರ್ತದೆ, ನಿಮಗೆ ಗೊತ್ತಿರುತ್ತೆ. ಅದರಿಂದ ಬಳಲ್ತಿರೋರಿಗೆ ಅದ್ರ ನೋವು ಏನಂದರಿಗೆ ಗೊತ್ತಿರುತ್ತೆ ಫ್ರೆಂಡ್ಸ್. ಇದನ್ನು ನಾಲ್ ಇಷ್ಟು ಈ ಸೊಪ್ಪನ್ನು ನೀವು ಪ್ರತಿನಿತ್ಯ ಒಂದು ವಾರ ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು. ಬೆಳಗ್ಗೆ ಸಾಯಂಕಾಲ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿ ತಿಂತಾ ಬಂದರೆ ಇದು ನಿಮಗೆ ಜೀವ ಇರೋವರೆಗೂ ಈ ಪೈಲ್ಸ್ ಮತ್ತೆ ಎಂದು ಮರುಕಳಿಸೋದಿಲ್ಲ ಫ್ರೆಂಡ್ಸು. ನೀವು ಚಾಲೆಂಜ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ಇದನ್ನು ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು. ಬೇಕಿದ್ದರೆ ನನ್ನ ವೀಡಿಯೋಗೆ ನೀವು ತಿಂದಾದಮೇಲೆ ಒಂದು ವೀಕ್ ಆದಮೇಲೆ ನೀವು ಕಮೆಂಟ್ ಮಾಡ್ಬೋದು. ನನ್ನ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿನೂ ಕೇಳ್ಬೋದು ಫ್ರೆಂಡ್ಸ್, ಓಕೆನಾ? ಇದು ನಮ್ಮ ನಮ್ಮದು ಜೀವ ಇರೋವರೆಗೂ ಮತ್ತೆ ಮರಳು ಮರುಕಳಿಸೋದಿಲ್ಲ. ನೀವು ಒಂದು ವೇಳೆ ಆಪ್ರೇಷನ್ ಮಾಡಿಸಿದ್ರೂ ಮತ್ತೆ ಬರ್ಬೋದು ಹೊರತು ಇದನ್ನು ಮಾತ್ರ ತಿಂದರೆ ಮತ್ತೆ ಬರೋದೇ ಇಲ್ಲ ಫ್ರೆಂಡ್ಸ್. ಇದನ್ನು ನಾಲ್ಕೈದು ಎಲೆನ ನೀವು ತಿಂದು ನುಂಗಬೇಕು ಫ್ರೆಂಡ್ಸ್. ನುಂಗ್ತಾ ಬಂದರೆ ಇದು ತುಂಬಾ ಮೂಲವ್ಯಾಧಿಗೆ ರಾಮಬಾಣ ಅಂತ ಹೇಳ್ಬೋದು. ಹ್ಞೂ, ಓಕೆನಾ? ಇದನ್ನು ತಿಂದು ನೋಡಿ ನಿಮಗೇನೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನಾನು ನಿಮ್ಮ ಒಳ್ಳೇದಕ್ಕೆ ಹೇಳೋದನ್ನು ನಾ ನಾನು ನನಗೇನು ನೀವೇನು ದುಡ್ಡು ಕೊಡ್ತೀರಾ ಹೇಳಲಿಕ್ಕೆ? ಹೌದು ತಾನೇ? ಅದಕ್ಕೋಸ್ಕರ ನಾಲ್ಕು ಜನಗಳಿಗೆ ಉಪಯೋಗ ಆಗಲಿ, ಇದರಿಂದ ಅವ್ರೂ ಉಪಯೋಗ ಪಡ್ಕೊಳ್ಳಿ. ಮತ್ತು ತುಂಬಾ ನೋವಿನಿಂದ ಬಳಲ್ತಿರ್ತಾರಲ್ವ, ಅದಕ್ಕಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು, ನಾವು ಹಲ್ಲಿನ ಕಾಳಜಿ ಬಗ್ಗೆ ಹೇಳ್ಬೇಕಂತಂದರೆ ನಮಗೆ ಹಲ್ಲು ಶಾಶ್ವತವಾಗಿ ಸಾರಿ ಹಲ್ಲು ಶಾಶ್ವತವಾಗಿ ನಾವು ಜೀವನ ಪರ್ಯಂತ ನಮಗೆ ಜೀವವಿರೋವರೆಗೂ ಇರಬೇಕು ಅಂತಂದರೆ ಇದನ್ನು ಸೊಪ್ಪನ್ನ ಜಗಿಬೇಕು, ಚೆನ್ನಾಗಿ ಜಗಿಬೇಕು. ಜಗ್ದು ಇದ್ರದ್ದು ರಸನ ಎಲ್ಲ ಒಸುಡಿಗೆಲ್ಲ ಲೇಪನೆ ಮಾಡಿ ಮುಕ್ಕಳಿಸಿ ಮುಕ್ಕಳಿಸ್ಬೋದು. ಮತ್ತು ಇಲ್ಲ ಅಂತಂದರೆ ನಾವು ಎಲ್ಲ ಲೇಪನೆ ಮಾಡಬೇಕು ಇದನ್ನು. ಈ ಮತ್ತು ಅದು ಲೇಪನೆ ಮಾಡಿ ತಿನ್ನೋದು ಎಂದೇ ಅಲ್ಲ, ಜಗ್ದು ಜಗಿಬೇಕು, ಚೆನ್ನಾಗಿ ಜಗ್ದು ಈ ಒಸುಡಿಗಳಿಗೆಲ್ಲ ಇದನ್ನು ಲೇಪನೆ ಮಾಡಬೇಕು. ಆಗ ಒಸುಡುಗಳು ಗಟ್ಟಿಯಾಗಿ ಹಲ್ಲು ಸ್ಟ್ರಾಂಗ್ ಆಗ್ತವೆ. ಮತ್ತು ಇದನ್ನು ಈ ರೀತಿ ಕಡ್ಡಿ ಒಣಗಿಸ್ಬಿಟ್ಟಿದ್ದೀನಿ ನಾನು, ಒಣಗಿಸಿದ್ದೀನಿ ಆಲ್ರೆಡಿ. ಒಣಗಿಸಿದ್ದನ್ನ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಇದ್ ಇಜ್ಜಲು ಇದ್ಲು ಪುಡಿ ಆಗುತ್ತಲ್ಲ ಆ ಥರ ಇದನ್ನು ಸುಟ್ಕೊಳ್ಬೇಕು. ಎಲೆ ಮಾತ್ರ ಸುಡಬಾರ್ದು, ಬಾಣಲಿಲಿ ಉರಿಬೇಕು ಇದನ್ನು ಎಲೆನ. ಎಲೆ ಹುರಿದ್ರೆ ಅದು ಒಂದು ಸ್ವಲ್ಪ ನಮಗೆ ಇದು ಸಿಗುತ್ತೆ, ಕರಿದು ಸಿಗುತ್ತೆ, ಇಲ್ಲಾಂದರೆ ಬೂದಿ ಆಗಿಬಿಡುತ್ತೆ ಸುಟ್ಬಿಟ್ರೆ ಎಲೆನ. ಕಡ್ಡಿನ ಮಾತ್ರ ಸುಟ್ಟು ಹಾಗೆ ಒಂದು ಸ್ವಲ್ಪ ಸುಟ್ಟಿದ್ದಂಗೆ ಹಂಗೆ ಆರಿಸ್ಬಿಡ್ಬೇಕು. ಆವಾಗ ನಮಗೆ ಇಜ್ಜಲು ಟೈಪು ಸಿಗುತ್ತೆ. ಇದನ್ನೇನು ಮಾಡಬೇಕು ಅಂತಂದರೆ ಇದರೊಳಗೆ ಲವಂಗ, ಕಾಳುಮೆಣಸು, ಉಪ್ಪು ಎಲ್ಲದನ್ನು ಸೇರಿಸಿ ಇದು ಇದನ್ನು ಇದು ಸುಟ್ಟಂತಹ ಏನು ಇಜ್ಜಲಿರುತ್ತೋ ಅದನ್ನೆಲ್ಲ ಮಿಕ್ಸಿ ಒಳಗೆ ಹಾಕಬೇಕು ಫ್ರೆಂಡ್ಸ್. ಮಿಕ್ಸಿ ಒಳಗೆ ಹಾಕಿ ಡೈಲಿ ನಾವು ತಿಕ್ತಾ ಬಂದರೆ ನಮ್ಮ ಹಲ್ಲು ಎಷ್ಟು ಸ್ಟ್ರಾಂಗ್ ಇರ್ತಾವಂತ ನೀವು ಇದ್ರ ಉಪಯೋಗ ಪಡ್ಕೊಂಡ್ಮೇಲೆ ನೀವೇ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇಂಥದ್ರ ಬಗ್ಗೆ ಇಂಥ ವೀಡಿಯೋಗಳನ್ನ ನೋಡಿ ಉಪಯೋಗ ಪಡ್ಕೊಳ್ಳಿ. ಏನು ಸ್ಕಿಪ್ ಮಾಡಿ ಮೇಲಕ್ಕೆ ಎತ್ತಿದರೆ ನಿಮ್ಗೆ ಏನು ಉಪಯೋಗ ಅಂತ ಇಂಥವು ಏನು ಜೋಕ್ಸ್ ಇರೋವು ಅವೆಲ್ಲ ನೋಡ್ತಿರ್ತೀರ. ಇಂಥ ಆರೋಗ್ಯದ ಬಗ್ಗೆ ಚೆನ್ನಾಗಿ ಮಾಹಿತಿ ಇರೋವನ್ನ ವಿಡಿಯೋ ಎಂಡ್ ತನಕ ನೋಡಬೇಕಾಗಿ ಕಳಕಳಿ ಪ್ರಾರ್ಥನೆ. ಓಕೆ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಉಪಯೋಗ ಆದರೆ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆನಾ? Thank you friends, thank you so much. Video long ಆಯಿತು ಅಂತ ತಿಳ್ಕೊಬೇಡಿ, ಆದಷ್ಟು ಮಟ್ಟಿಗೆ ವಿಡಿಯೋ ಎಂಡ್ ತನಕ ನೋಡಿ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ bye friends, bye. Thank you, thank you so much.